ಹಾಯ್ ಪುಟಾಣಿಗಳೇ, ಚಿತ್ರಗಳ ಮೂಲಕ ಸುಲಭವಾಗಿ ನಾನಾರ್ಥ ಪದಗಳನ್ನು ಕಲಿಯೋಣ. ಒಂದೇ ಪದಕ್ಕೆ ಇರುವ ಬೇರೆ ಬೇರೆ ಅರ್ಥಗಳನ್ನು ನಾನಾರ್ಥ ಎಂದು ಕರೆಯುತ್ತಾರೆ. ಹೊಳೆ, ಹೊಳೆಯುವುದು, ನದಿ. ಸಾಕು, ಸಾಕಾಗು, ಸಾಕುವುದು. ಮುನಿ, ಸಿಟ್ಟು, ಋಷಿ. ಅರಸು, ರಾಜ, ಹುಡುಕು. ಹರಿ, ಕತ್ತರಿಸು, ವಿಷ್ಣು. ತಂದೆ, ಅಪ್ಪ, ತೆಗೆದುಕೊಂಡು ಬಾ. ಹಿಡಿ, ಮುಷ್ಟಿ, ಹಿಡಿದುಕೋ. ಹದ್ದು, ಗರುಡ, ಗಡಿ. ಬಲ, ಶಕ್ತಿ, ಬಲದಿಕ್ಕು. ಕಾಡು, ಅರಣ್ಯ, ಪೀಡಿಸು. ನೆರೆ, ಪ್ರವಾಹ, ಮುಪ್ಪು. ನೆನೆ, ಹಸಿ, ನೆನಪಿಸಿಕೊ. ನರ, ನಾಡಿ, ಮನುಷ್ಯ. ಕಿಮ್ಮತ್ತು, ಗೌರವ, ಬೆಲೆ. ಕವಿ, ಕಾವ್ಯ ರಚಿಸುವವ, ಮುಸುಕು. ನಡು, ಸೊಂಟ, ಮಧ್ಯ. ಕರ, ಕೈ, ತೆರಿಗೆ. ಅಡಿ, ಪಾದ, ಅಳತೆ, ತಳ. ಪತಿ, ಗಂಡ, ಒಡೆಯ. ದಳ, ಸೈನ್ಯ, ಹೂವಿನ ಪಕಳಿ. ಕಳೆ, ಕಾಂತಿ, ಹೊಲದಲ್ಲಿ ಬೆಳೆಯುವ ನಿರುಪಯುಕ್ತ ಸಸ್ಯಗಳು. ಮಡಿ, ಮರಣ, ಭತ್ತ ಬೆಳೆಯುವ ಜಾಗ. ತೊಡೆ, ನಿವಾರಿಸು, ಕಾಲಿನ ಭಾಗ.
ಜವ, ಯಮ, ವೇಗ, ತಾಳಿ, ಮಾಂಗಲ್ಯ, ಹೊಂದು, ತಡೆದುಕೊಳ್ಳುವುದು, ತೆರೆ, ಪರದೆ, ನೀರಿನ ಅಲೆಗಳು, ಸುಕ್ಕು, ಕರಿ, ಆನೆ, ಎಣ್ಣೆಯಲ್ಲಿ ಕರೆಯುವುದು, ಕರಿಬಣ್ಣ, ಬೆಳೆ, ದೊಡ್ಡದಾಗಿ ಬೆಳೆಯುವುದು, ದವಸ ಧಾನ್ಯ, ರಾಗ, ಪ್ರೀತಿ, ಸಂಗೀತದ ಆಲಾಪ, ಗುರು, ಗ್ರಹ, ಶಿಕ್ಷಕ, ಛಂದಸ್ಸಿನ ಮಾತ್ರೆ, ದೊಡ್ಡದು, ತೂಕವಾದುದು, ಅಲೆ, ಸುತ್ತಾಟ, ತೆರೆ, ಕಲ್ಯಾಣ, ಮದುವೆ, ಕ್ಷೇಮ, ಹತ್ತಿ, ಅರಳೆ, ಏರು. Thanks for watching. Please like, comment, share, subscribe and hit the bell icon for more videos.